ವರ್ಗಾವಣೆಯಾದ 7 ದಿನಗಳಲ್ಲೇ ಕಾಂಗ್ರೆಸ್ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಹಾಗೂ ಅವರ ಪುತ್ರನ ಕಿರುಕುಳದಿಂದ ಬೇಸತ್ತು ಪೊಲೀಸ್ ಅಧಿಕಾರಿ ಪರಶುರಾಮ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸರ್ಕಾರ ಇದುವರೆಗೂ ಚೆನ್ನಾರೆಡ್ಡಿ ಹಾಗೂ ಪುತ್ರನನ್ನ ಯಾಕೆ ಬಂಧಿಸಿಲ್ಲ ಅಂತ ಮಾಜಿ ಸಚಿವ ಹಾಗೂ ಜೆಡಿಎಸ್ ಕಾರ್ಯಾಧ್ಯಕ್ಷ ಸಾ.ರಾ.ಮಹೇಶ್ ಸರ್ಕಾರಕ್ಕೆ ಪ್ರಶ್ನೆ ಮಾಡಿದ್ದಾರೆ. ಮೈಸೂರಿನಲ್ಲಿ ದಿಢೀರ್ ಸುದ್ದಿಗೋಷ್ಠಿ ನಡೆಸಿದ ಅವರು, ಪಿಎಸ್ಐ ಪರಶುರಾಮ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಹಾಗೂ ಅವರ ಪುತ್ರನನ್ನ ಬಂಧಿಸಿ ಕ್ರಮ ಕೈಗೊಳ್ಳಬೇಕಾಗಿತ್ತು, ಇದುವರೆಗೂ ಯಾಕೆ ಬಂಧಿಸಿಲ್ಲ ಅಂತ ಕಿಡಿಕಾರಿದ್ದಾರೆ. ಇನ್ನು ಗೃಹ ಸಚಿವರೊಬ್ಬರು ಪ್ರಾಮಾಣಿಕರಾಗಿದ್ರೆ ಮಾತ್ರ ಸಾಲದು, ಅವರ ಸುತ್ತಲೂ ಇರುವವರು ಪ್ರಾಮಾಣಿಕರಾಗಿರಬೇಕು. ಈ ಹಿಂದೆ ಯಾವುದೇ ಸರ್ಕಾರ ಪೊಲೀಸ್ ಇಲಾಖೆಯನ್ನ ಇಷ್ಟೊಂದು ಕೀಳು ಮಟ್ಟದಲ್ಲಿ ನಡೆಸ್ಕೊಂಡಿರಲಿಲ್ಲ. ಈ ಕೂಡಲೇ ತಪ್ಪಿತಸ್ಥರನ್ನ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಸರ್ಕಾರವನ್ನ ಆಗ್ರಹಿಸಿದ್ರು.
ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ? ಗೃಹ ಸಚಿವರು ನಿನ್ನೆ ಹೇಳ್ತಾರೆ, ಏನು ಆ ಹೆಣ್ಮಗಳು ಶ್ವೇತಾ ಅಲ್ಲಿ ಹೋಗಿ ಸರ್ಕಾರಿ ನೌಕರಿ ಕೊಡ್ತೀವಿ, ಅದು ಆ್ಯಕ್ಟ್ ಇವತ್ತಿಂದನೂ ಕೂಡ ಕೊಟ್ಕೊಂಬಂದಿರ್ತಕ್ಕಂಥದ್ದು. ನೌಕರ ತೀರೋದ್ರೆ ಅವ್ರ ಕುಟುಂಬಕ್ಕೆ ಕೊಡುವಂಥದ್ದು. ಆದರೆ ವರ್ಗಾವಣೆಯಾದ 7 ತಿಂಗಳಿಗೆ ಒಬ್ಬರು ಶಾಸಕರು, ಅವರ ಪುತ್ರ, ಅವ್ರ ಕುಟುಂಬದವರು ಒತ್ತಡಕ್ಕೆ ಡೆತ್ ನೋಟ್ ಬರೆದು ಅಥವಾ ಅವ್ರ ಶ್ರೀಮತಿಗೆ ವಿಚಾರ ತಿಳಿಸಿ ಸಾವನ್ನಪ್ತಾರೆ ಅಂದರೆ ನಿಮ್ಮ ಆಡಳಿತದ ವ್ಯವಸ್ಥೆ ಎಲ್ಲಿದೆ? ಸನ್ಮಾನ್ಯ ಗೃಹಮಂತ್ರಿಗಳು, ನಿಮ್ಮ ಜೊತೆನಲ್ಲಿ ನಾವು ಕೂಡ ಕೆಲಸ ಮಾಡಿದ್ದೀವಿ, ನೀವು ಒಳ್ಳೆಯವರಿದ್ದೀರಿ. ಆದರೆ ನಿಮಗೆ ಸಂವಿಧಾನದ ಮೇಲೆ ಡಾಕ್ಟರ್ BR Ambedkar ಅವರು ಬರೆದಂಥ ಸಂವಿಧಾನ ಮೇಲೆ ಗೌರವ ಇದ್ದರೆ ಕೂಡಲೇ ಯಾಕೆ ಅರೆಸ್ಟ್ ಮಾಡಲಿಲ್ಲ ಇನ್ನೂವರೆಗೆ ಶಾಸಕರನ್ನ? ಯಾಕೆ ಸಸ್ಪೆಂಡ್ ಮಾಡಲಿಲ್ಲ? DG ಅವರೇ, ಏನು ಮಾಡ್ತಾ ಇದ್ದೀರಿ? ನಿಮ್ಮ ಪೊಲೀಸ್ನವ್ರಿಗೆ ಬೆಳಗ್ಗೆಯಿಂದ ಸಂಜೆ ತನಕ 24 ಗಂಟೆ ಕೆಲಸ ಮಾಡುವಂಥ ನಿಮ್ಮ ನೌಕರರಿಗೆ ನೀವು ರಕ್ಷಣೆ ಕೊಡದೇ ಇದ್ದರೆ ನೀವು ಸಾರ್ವಜನಿಕರಿಗೆ ಏನು ರಕ್ಷಣೆ ಕೊಡ್ತೀರಿ? ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡ್ತಾ ಇದ್ದೀವಿ, ಕೂಡಲೇ ಆ ಶಾಸಕರನ್ನ ಅಮಾನತು ಮಾಡಿ, ಅರೆಸ್ಟ್ ಮಾಡಿಸಿ. ಕೊಟ್ಟಿದ್ದೀರಾ CIDಗೆ? ಇಲ್ಲ ಐತಲ್ಲ ಇವತ್ತು Nagendra Daddal not in SIT charge sheet. ನನ್ನ 35 ವರ್ಷದ ಅನುಭವದಲ್ಲಿ ಯಾವತ್ತೂ ಕೂಡ ಪೊಲೀಸ್ ಇಲಾಖೆನ ಒಂದು ಸರ್ಕಾರ ಇಷ್ಟೊಂದು ಕೆಳಮಟ್ಟದಲ್ಲಿ ನಡೆಸ್ಕೊಂಡಿರಲಿಲ್ಲ. ಇದು SIT ಅಲ್ಲ, ಇದ್ದಾರೆ ಕೆಲವು ಒಳ್ಳೆ ಪ್ರಾಮಾಣಿಕ ಅಧಿಕಾರಿಗಳು. SSIT ಸನ್ಮಾನ್ಯ ಸಿದ್ದರಾಮಯ್ಯರವರು ಮತ್ತು DK ಶಿವಕುಮಾರ್ರವರು ಇವರ ಆದೇಶದ ಮೇಲೆ ಕೆಲಸ ಮಾಡಿ ಯಾರ್ಯಾರಿಗೆ ಯಾವ್ಯಾವ ಹುದ್ದೆನ ಕೊಟ್ಟಿದ್ದಾರೆ ಅನ್ನೋದನ್ನು ಹೇಳ್ತೀನಿ. ಎಲ್ಲಿ ಇಂಥ ಪ್ರಾಮಾಣಿಕ ಅಧಿಕಾರಿಗಳ ಸಾವನ್ನ ಯಾರೂ ಕೂಡ ತಪ್ಪಿಸ್ಲಿಕ್ಕಾಗಲ್ಲ.
ಇನ್ನು ದೇವೇಗೌಡರ ಕುಟುಂಬದ ವಿರುದ್ಧ ಸಚಿವ ಜಮೀರ್ ಅಹಮದ್ ಖಾನ್ ಹೇಳಿಕೆಗೆ, ಜಮೀರಣ್ಣ ಸಚಿವರಾಗಿ ಆಯ್ತಲ್ಲ, ಇನ್ಯಾರನ್ನ ಓಲೈಸ್ತಾ ಇದ್ದೀರಿ? ನೀವು ಬಸ್ ಓಡಿಸ್ಕೊಂಡು ಹೋಗುವಾಗ ದೇವೇಗೌಡರ ಕುಟುಂಬದವರು ಯಾರು ಅಂತ ಗೊತ್ತಿರ್ಲಿಲ್ವಾ? ಹಳೆಯ ಸ್ನೇಹಿತರನ್ನ ನೆನಪಿಸ್ಕೊಳ್ಳಿ. ನಾನು 15ರಿಂದ 18 ವರ್ಷ ಬಿಜೆಪಿಯಲ್ಲಿದ್ದೆ. ಈಗ 20 ವರ್ಷದಿಂದ ಜೆಡಿಎಸ್ ಅಲ್ಲಿದ್ದೀನಿ. ಜೆಡಿಎಸ್ನಲ್ಲಿದ್ದೀನಿ ಅಂತ ಬಿಜೆಪಿಯವರಿಗೆ ಬಾಯಿಗೆ ಬಂದಂತೆ ಮಾತನಾಡೋಕ್ಕಾಗತ್ತಾ? ಹಾಗೆ ಮಾತನಾಡೋಕೆ ಆತ್ಮಸಾಕ್ಷಿ ಒಪ್ಪಬೇಕಲ್ಲ ಅಂತ ತಿರುಗೇಟು ನೀಡಿದ್ರು.
ಚಡ್ಡಿ ಅದು ಯಾವುದು ಅಂತ ಗೊತ್ತಿಲ್ಲ ನನಗೆ. ನಮ್ಮ ಜಮೀರಣ್ಣ 2006ರಲ್ಲಿ ಬಸ್ಸ ಓಡಿಸ್ಕೊಂಡು ಹೋದ್ರಲ್ಲ, ಆಗ ಗೊತ್ತಿರಲಿಲ್ವಾ ನಿಮ್ಮನ್ನ? ನಿಮ್ಮ ಸಮಾಜ ಗುರುತಿಸೋ ಲೆವೆಲ್ಗೆ ದೇವೇಗೌಡರು ಕುಟುಂಬ ಕುಮಾರಣ್ಣರವರು ಅವತ್ತು ದರಿದ್ರ ನಾರಾಯಣ ಹರಿ ಅಂಥೇಳಿ ಬೀದಿ ಬೀದಿನಲ್ಲಿ ಚಂದ ಎತ್ತಿ ನಿಮ್ಮನ್ನು ಶಾಸಕರು ಮಾಡಿದ್ರಲ್ಲ, ಅದಾದ್ಮೇಲೆ ನೀವು ಸಚಿವರಾದ್ರಲ್ಲ, ಆಗ ಗೊತ್ತಿರಲಿಲ್ವ ಜಮೀರಣ್ಣ? ಕಾರ್ ಓಡಿಸ್ಕೊಂಡು ಹೋದ್ರ, ಇದು ಬಸ್ ಓಡಿಸ್ಕೊಂಡು ಹೋದ್ರಲ್ಲ, ಅವಾಗ ಯಾರ್ಯಾರು ಏನೇನು ಇಕ್ಕಿದ್ರು ಅಂತ ಗೊತ್ತಾಗ್ಲಿಲ್ವಾ? ನಾನು ಕೂಡ ಒಂದು 17-18 ವರ್ಷ ಭಾರತೀಯ ಜನತಾ ಪಾರ್ಟಿಲಿ ಇದ್ದವನು. ಇವತ್ತು 20 ವರ್ಷ JDS ಅಲ್ಲಿ ಇದ್ದೀನಿ. JDS ಅವರು ಒಪ್ಕೊಳ್ಳಿ ಅಂತ ಭಾರತೀಯ ಜನತಾ ಪಾರ್ಟಿಯವ್ರನ್ನ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಮನಸ್ಸಾಕ್ಷಿ ಒಪ್ಪಬೇಕಲ್ಲ. ಏನೋ ನಮ್ಮ ನಮ್ಮ ಆಸೆಗೋಸ್ಕರ ನಾವು ಪಕ್ಷ ಬದಲಾಯಿಸ್ತೀವಿ, ಅದಕ್ಕೆ ಬಾಯಿಗೆ ಬಂದಂಗೆ ಮಾತಾಡ್ಬಿಡಿ. ಆಯ್ತಲ್ಲ, ಮಂತ್ರಿ ಆಗಿದ್ದೀರಲ್ಲ, ಇನ್ಯಾರನ್ನ ಓಲೈಸ್ಬೇಕು? ನಿಮ್ಮ ಹಳೆ ಸ್ನೇಹ ನೆನ್ಕೊಳ್ಳಿ.
ಸುದ್ದಿಗೋಷ್ಠಿಯಲ್ಲಿ ಜೆಡಿಎಸ್ ನಗರಾಧ್ಯಕ್ಷ ಕೆಟಿ ಚಲುವೇಗೌಡ, ಮಾಜಿ ಮೇಯರ್ಗಳಾದ ಆರ್ ಲಿಂಗಪ್ಪ, ಎಂಜೆ ರವಿಕುಮಾರ್ ಸೇರಿದಂತೆ ಕೆಲ ಮಾಜಿ ನಗರ ಪಾಲಿಕೆ ಸದಸ್ಯರು, ಮುಖಂಡರು ಉಪಸ್ಥಿತರಿದ್ದರು.